Hi friends, welcome back to my YouTube channel. So ಇವತ್ತು ನಾವು ಒಂದು ಡಿಫ್ರೆಂಟ್ ಆದ ರೆಸಿಪಿ ಮಾಡ್ತಾಯಿದ್ದೀವಿ. ಏನಪ್ಪ ಅಂತಂದರೆ ಡ್ರೈ ಫಿಶಲ್ಲಿ, ಅಂದರೆ ಒಣ ಮೀನಿನಲ್ಲಿ ಚಟ್ನಿ ಮಾಡೋವಂಥದ್ದು. ಸೊ ಸಾಮಾನ್ಯವಾಗಿ ಎಲ್ಲ ಥರ ಚಟ್ನಿ ತಿಂದಿರ್ತೀರ, ಅದು ಕಾಯಿ ಚಟ್ನಿ ಆಗಿರ್ಬೋದು, ಟೊಮೊಟೊ ಚಟ್ನಿ ಆಗಿರ್ಬೋದು, ಹೀಗೆ ಸುಮಾರಷ್ಟು ಚಟ್ನಿಗಳನ್ನು ನೀವು ಟೇಸ್ಟ್ ಮಾಡಿರ್ತೀರ. ಆದರೆ ಇವತ್ತು ನಾವು ಮಾಡ್ತಾ ಇರೋಂತಹ ಚಟ್ನಿ ಬಂದ್ಬಿಟ್ಟು ತುಂಬ ಡಿಫ್ರೆಂಟ್ ಇರುವಂತಹ ಒಂದು ಚಟ್ನಿ. ಈ ಚಟ್ನಿ ಸಾಮಾನ್ಯವಾಗಿ ನಮ್ಮ ಮಲೆನಾಡಲ್ಲಿ ಮಾಡುವಂತಹ ಒಂದು ಚಟ್ನಿ ಆಗಿದೆ. ಇದು ಬಂದ್ಬಿಟ್ಟು ಒಣ ಮೀನನ್ನು ಯೂಸ್ ಮಾಡಿ ಮಾಡುವಂತಹ ಒಂದು ಚಟ್ನಿ ಆಗಿದೆ. ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಮಾಡ್ತೀವಿ. ಸೊ ಹಾಗಿದ್ರೆ ಲೇಟ್ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕೂಡ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನಮಗೆ ಎಷ್ಟು ಒಣ ಫಿಶ್ ಬೇಕು, ಅಂದರೆ ಡ್ರೈ ಮೀನು ಎಷ್ಟು ಬೇಕು ಅನ್ನೋದನ್ನು ನೋಡಿ ನಾವೀಗ ತೊಗೊತೀವಿ. ಸ್ವಲ್ಪ ತೊಗೊಂಡ ನಂತರ ನೋಡಿ ಈ ಥರ ನಾವು ಬಿಡಿಸ್ಕೊಂಡಿದ್ದೀವಿ. ಬಿಡಿಸ್ಕೊಳಕ್ಕಿಂತ ಮೊದಲು ಏನಪ್ಪ ಅಂತಂದರೆ ಇದ್ರ ಮೇಲೆ ಇರೋಂತಹ ಈ ಏನಿರುತ್ತೋ ಹುರ್ಕ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ನಾವು ತಕ್ಕೊಬೇಕಾಗತ್ತೆ, ಕ್ಲೀನಾಗಿ ತಕ್ಕೊಬೇಕಾಗತ್ತೆ. ಏನಕ್ಕೆ ಅಂತಂದರೆ ಅದು ಒಣ ಫಿಶ್ ಆಗಿರೋದ್ರಿಂದ ಅದು ಫುಲ್ ಅದ್ರ ಮೇಲಿರೋಂತಹ ಒಂದು ಏನು ಒಂಥರ ಹುರುಪ್ ಥರ ಇರುತ್ತಲ್ಲ, ಅದೆಲ್ಲ ಬಿಟ್ಕೊಂಡಿರುತ್ತೆ. ಸೊ ಹಾಗಾಗಿ ಅದು ಚಟ್ನಿಯಲ್ಲಿ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ನೀಟಾಗಿ ನೀವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಕ್ಲೀನ್ ಮಾಡಬೇಕಾದ್ರೆ ಹುಷಾರಾಗಿ ಕ್ಲೀನ್ ಮಾಡಿ. ಎಷ್ಟು ನೀಟಾಗಿ ಬಿಡಿಸ್ಕೊಂಡಿದ್ದೀವಿ ಅಂತಂದರೆ ನೋಡಿ ಈ ಥರ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೊಬೇಕಾಗತ್ತೆ. ನೋಡಿ ಎಷ್ಟು ಬಿಡಿಸ್ಕೊಂಡಿದ್ದೀವಿ ಆಲ್ರೆಡಿ. ನೋಡಿ ಎಷ್ಟು ನೀಟಾಗಿ ಅದ್ರ ಮೇಲಿರೋಂತಹ ಏನು ಒಂದು ಲೇಯರ್ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಹೋಗಿದೆ. ಒಳಗಡೆ ಈ ಥರ ಸಿಗತ್ತೆ ನಿಮಗೆ ಬಿಡಿಸ್ಕೊಂಡಾಗ, ಈ ಥರ ಸಿಗತ್ತೆ. ಈ ಥರ ಸುಮಾರು ನಾವು ಒಂದು 5-6 ಒಣ ಮೀನನ್ನು ಬಳಸಿ ನಾವು ಮಾಡುವಂತಹ ಒಂದು ಚಟ್ನಿಯಾಗಿದೆ.
ಒಂದು ಕಾಯಿ ತುರಿ ಮಾಡಲಿಕ್ಕೆ ಹೇಳಾಗಿದೆಯಾ?
ಆಲ್ರೆಡಿ ಹೇಳಿದೆ,
ಓಕೆ, ನಾನು ಇನ್ನೊಂದು ಸಲ ಹೇಳೋಣ, ಎಕ್ಸ್ಪ್ಲೇನ್ ಮಾಡೋಣ, ಅಟ್ಲೀಸ್ಟ್ ನನ್ನ ವಾಯ್ಸು ಸ್ವಲ್ಪ ಕೇಳಿಸ್ಲಿ ಅಂತ ಹೇಳಿಬಿಟ್ಟು so ಮಾಡ್ತಾ ಇರೋದು.
Okay okay, cool cool.
ಓಕೆ, ಇವಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ ಇದನ್ನು ತೊಗೊಂಡು ಹೀಗೆ ತುರಿಬೇಕು.
So
ಬಟ್ ನನಗೆ ಚಿಕ್ಕದು ಕಂಫರ್ಟ್ ಅಂತ ಹೇಳ್ಬಿಟ್ಟು ನನಗೆ ಇದು ನಾನು ತೊಗೊಂಡಿರೋದು, ನಿಮಗೆ ಯಾವ್ದು ಕಂಫರ್ಟ್ ಇರುತ್ತೋ ನೀವು ಅದು ತೊಗೊಬಹುದು. ನೋಡಿ ಎಷ್ಟು ಚೆನ್ನಾಗಿ ತುರಿಯತ್ತೆ, ಎಷ್ಟು ಚೆನ್ನಾಗಿ ತುರಿಯತ್ತೆ, ಚಿಕ್ಕದಾಗಿ, ಕೈಗೂ ಏನೂ ಆಗಲ್ಲ.
ನಿಧಾನ ನಿಧಾನ. ಫೈನಲಿ ಕಾಯಿ ಇಷ್ಟು ತುರ್ಕೊಂಡಾಗಿದೆ. ನಮಗೆ ಇಷ್ಟಿದ್ರೆ ಸಾಕು. ಸೊ ಕಾಯಿ ಯಾವ ಥರ ಆಗಿದೆ ತೋರಿಸು.
ನೋಡಿ, ಕರೆಕ್ಟು ಅರ್ಧ ಭಾಗದಷ್ಟು ಕಾಯಿನ ತೊಗೊಂಡಿದ್ದೀವಿ ನಾವು. ಸ್ವಲ್ಪ ಕಮ್ಮಿ ಆದರೂ ಓಕೆ, ಏನು ತೊಂದರೆ ಇಲ್ಲ. ಸೊ ಇವಾಗ ಇಷ್ಟು ಕಾಯಿನ ನಾವು ತೊಗೊಂಡಿದ್ದೀವಿ. ನಾವು ಮಾಡುವಂತಹ ಒಂದು ಒಣ ಮೀನಿನ ಚಟ್ನಿಗೆ ಇಷ್ಟು ಒಣ ಕೊಬ್ಬರಿ ಆದರೆ ಸಾಕು. ಇವಾಗೆಲ್ಲ ರೆಡಿ ಒಣ ಕೊಬ್ಬರಿನೇ ಸಿಗತ್ತೆ, ಬೇಕಾದರೆ ನೀವು ತಂದ್ಕೊಬೋದು. ಸೊ ನಮ್ಮ ಮನೇಲಿ ಇತ್ತಲ್ವ, ಸೊ ಹಾಗಾಗಿ ನಾವೇನು ಮಾಡಿದ್ವಿ, ತುರ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಒಣ ಕೊಬ್ಬರಿ, ನೋಡಿ ಎಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಇಷ್ಟು ಒಣ ಕೊಬ್ಬರಿ ಆದರೆ ಸಾಕು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾವು ಇಲ್ಲಿ ಮೂತಿ ಮಾವಿನಕಾಯಿ ತೊಗೊತಾ ಇದ್ದೀವಿ. ಇದು ಪೂರ್ತಿ ಭಾಗ ನಾವು ಏನು ಹಾಕೋದಿಲ್ಲ, ಮೂತಿ ಮಾವಿನಕಾಯಲ್ಲಿ ಸ್ವಲ್ಪ ಮಾತ್ರ ನಾವು ಯೂಸ್ ಮಾಡಬೇಕಾಗತ್ತೆ. ಅಂದರೆ ಹುಣಸೆ ಹಣ್ಣಿನ ಹುಳಿಕ್ಕಿಂತ ಮೂತಿ ಮಾವಿನಕಾಯಿ ಏನಿರುತ್ತೋ ಅದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀವಿ.
ಸೊ ಆಲ್ಮೋಸ್ಟ್ ತುರಿದಾಗಿದೆ. ತುರಿ ನಮಗೆ ಇಷ್ಟು ಸಾಕು ಅಂತ ಅಂದ್ಕೊತೀನಿ. ಎಸ್, ಇಷ್ಟೇ ತುರಿ ಸಾಕು ನಮಗೆ ಮಾವಿನಕಾಯ್ದು. ಸೊ ಈಗ ನೀವು ನೋಡ್ತಾ ಇದ್ದೀರಾ ಮಾವಿನಕಾಯಿ ತುರಿ.
ಒಣ ಕೊಬ್ಬರಿನ ನಾವು ತುರ್ಕೊಂಡಿದ್ದೀವಿ, ಆಲ್ರೆಡಿ ಪ್ಲೇಟಲ್ಲಿ ಇಟ್ಕೊಂಡಿದ್ದೀವಿ. ನಾವು ನೆಕ್ಸ್ಟ್ ಹಾಕ್ತಾ ಇದ್ದೀವಿ ಈರುಳ್ಳಿ ಹಾಕ್ತಾ ಇದ್ದೀವಿ. ಈರುಳ್ಳಿ ಪೀಸ್ಗಳು ನೋಡಿ ಚಿಕ್ಕ ಚಿಕ್ಕದಾಗಿ ಒಂದು ಚಿಕ್ಕ ಬೌಲಿನಷ್ಟು ತೊಗೊಂಡಿದ್ದೀವಿ. ಎಲ್ಲ ಈರುಳ್ಳಿನೂ ಕೂಡ ನಾವು ಈ ಒಂದು ಒಣ ಕೊಬ್ಬರಿಗೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ನಾವು ಹಾಕ್ತಾ ಇದ್ದೀವಿ ಕೊತ್ತಂಬರಿ ಸೊಪ್ಪು. ಸೊ ಸ್ವಲ್ಪ ಒಂದು ಚಿಕ್ಕ ಬೌಲಿನಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀವಿ. ಆ ಕೊತ್ತಂಬರಿ ಸೊಪ್ಪನ್ನು ಕೂಡ ಒಣ ಕೊಬ್ಬರಿಗೆ ಹಾಗೆ ಈ ಒಂದು ಈರುಳ್ಳಿಗೆ ಮಿಕ್ಸ್ ಮಾಡ್ತಿದ್ದೀವಿ. ಸೊ ನಾವು ನೆಕ್ಸ್ಟ್ ತೊಗೊಂಡಿದ್ದೀವಿ ಈಗಷ್ಟೇ ತುರ್ಕೊಂಡಿರುವಂತಹ ಮಾವಿನ ತುರಿನೂ ಹಾಕ್ತಾ ಇದ್ದೀವಿ. ನೋಡಿ, ಈಗ ಮಾವಿನ ತುರಿ ಹಾಕ್ತಾ ಇದ್ದೀವಿ. ಸೊ ಇದೆಲ್ಲ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ಒಂದು ಚಟ್ನಿಗೆ. ನೆಕ್ಸ್ಟ್ ನಾವು ಹಾಕ್ತಾ ಇರೋದು ಬಂದು ಖಾರದ ಪೌಡರು. ಸೊ ಒಂದು ಸ್ವಲ್ಪ ಖಾರದ ಪೌಡ್ರ್ ಜಾಸ್ತಿ ಹಾಕ್ತೀವಿ, ಯಾಕೆ ಅಂದರೆ ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾವು ಖಾರ ಜಾಸ್ತಿ ಹಾಕ್ತೀವಿ. ನಿಮಗೆ ಎಷ್ಟು ಬೇಕೋ ನೀವು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಬೋದು, ಖಾರ ಕೂಡ ಲಿಮಿಟಲ್ಲಿ. ಸೊ ನೆಕ್ಸ್ಟ್ ಹಾಕ್ತಾಯಿದ್ದೀವಿ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳೋದು ಬೇಡ, ಯಾಕಂದರೆ ಕಮ್ಮಿ ಆದರೆ ನಾವು ಆಮೇಲೆ ಬೇಕಾದರೂ ಹಾಕ್ಕೊಬೋದು. ಸೊ ನೆಕ್ಸ್ಟು ನಾವು ಹಾಕ್ತಾ ಇರೋಂತಹ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಒಣ ಫಿಶ್, ಅಂದರೆ ಒಣ ಮೀನು ಏನು ತೊಗೊಂಡು ಸಿಪ್ಪೆನ ಸುಲ್ಕೊಂಡಿದ್ವಲ್ಲ ಆ ಒಂದು ಒಣ ಫಿಶನ್ನು ನಾವು ತೊಗೊತಾ ಇದ್ದೀವಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಒಣ ಫಿಶಲ್ಲಿ ಉಪ್ಪು ಇರೋದ್ರಿಂದ ಉಪ್ಪನ್ನು ಸ್ವಲ್ಪ ಲಿಮಿಟಲ್ಲಿ ಹಾಕ್ಕೊಳ್ಳಿ, ಯಾಕೆ ಅಂದರೆ ನಾವು ಉಪ್ಪನ್ನ ಹಾಕೋದ್ರಿಂದ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗತ್ತೆ. ಸೊ that ನೀವು ಸ್ವಲ್ಪ ಕಮ್ಮಿ ಹಾಕೋದು ಒಳ್ಳೆಯದು. ಇವಾಗ ಎಲ್ಲದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀವಿ.
ಎಸ್, ಎಲ್ಲದನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಒಂದೊಂದಾಗೆ ಹಾಕ್ಬಿಟ್ಟು ನಂತರ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಸೊ ನೋಡಿ, ಈ ಒಂದು ಚಟ್ನಿಗೆ ಏನು ಸ್ಪೆಷಾಲಿಟಿ ಅಂತಂದರೆ, ಒಣ ಕೊಬ್ಬರಿ ಹಾಕ್ತೀವಿ, ಒಣ ಫಿಶ್ ಹಾಕ್ತೀವಿ, ಈರುಳ್ಳಿ ಹಾಕ್ತೀವಿ, ಖಾರದ ಪೌಡ್ರ್ ಹಾಕ್ತೀವಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀವಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀವಿ. ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಮಾವಿನ ತುರಿ ಹಾಕ್ತೀವಿ. ಸಾಮಾನ್ಯವಾಗಿ ಚಟ್ನಿ ಅಂದಾಗ ನಾವು ಹುಣಸೆ ಹಣ್ಣನ್ನು ನಾವು ಹಾಕ್ತೀವಿ. ಸೊ ಇಲ್ಲಿ ಡಿಫ್ರೆಂಟಾಗಿ ಏನು ಅಂದರೆ ಮಾವಿನ ತುರಿ ಹಾಕ್ತೀವಿ. ಆ ಥರ ಹಾಕೋದ್ರಿಂದ ಟೇಸ್ಟ್ ಮಾತ್ರ ಆಸಮಾಗಿ ಬರುತ್ತೆ. ಸೊ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ, ತಿಂದರೆ ಇದು ಒಣ ಫಿಶ್ಶಿನ ಅಂದರೆ ಒಣ ಮೀನಿನ ಚಟ್ನಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆದರೆ ವಿಶೇಷವಾಗಿ ಸೂಚನೆ ಕೊಡೋದು ಏನಪ್ಪ ಅಂತಂದರೆ, ಉಪ್ಪನ್ನು ಮಾತ್ರ ರುಚಿಗೆ ತಕ್ಕಷ್ಟು ಮಾತ್ರ ಹಾಕಬೇಕು. ಯಾಕಂದರೆ ಒಣ ಮೀನಿನಲ್ಲೂ ಉಪ್ಪಿನ ಕಂಟೆಂಟ್ ಇರುತ್ತೆ, ಮತ್ತು ಚಟ್ನಿಗೂ ನಾವು ಉಪ್ಪು ಹಾಕೋದ್ರಿಂದ ಸ್ವಲ್ಪ ಉಪ್ಪನ್ನು ಕಮ್ಮಿ ಬಳಸಿ ಅಂತ ಹೇಳ್ತೀನಿ ನಾನು. ಆ ನಂತರ ಏನು ಅಂದರೆ ಸ್ವಲ್ಪ ಆಯಿಲ್ನು ಕೂಡ ನಾವು ಆ್ಯಡ್ ಮಾಡಬೇಕಾಗತ್ತೆ. ಮತ್ತು ಸ್ಮೆಲ್ ಕೂಡ ಘಮ ಘಮ ಸ್ಮೆಲ್ ಬರುತ್ತೆ. ಸೊ ಒಣ ಫಿಶ್ ಅಂತ ಅಂದರೆ ಒಣ ಮೀನಿನ ಚಟ್ನಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಈ ಚಟ್ನಿಲಿ ಸ್ಪೆಷಾಲಿಟಿ ಇನ್ನೊಂದಿದೆ, ಏನು ಅಂದರೆ ಈ ಚಟ್ನಿಗೆ ಯಾವುದೇ ಒಂದು ಇಂಗ್ರೀಡಿಯೆಂಟ್ಸ್ನು ಕೂಡ ನಾವು ಹುರ್ಕೊಳೋ ಅವಶ್ಯಕತೆ ಇಲ್ಲ. ಅಂದರೆ ತವಾ ಇಟ್ಬಿಟ್ಟು ಬೇಯಿಸ್ಕೊಳೋ ಅವಶ್ಯಕತೆ ಇರೋದಿಲ್ಲ, ಮತ್ತು ರುಬ್ಕೊಳೋ ಅವಶ್ಯಕತೆಯೇ ಇರೋದಿಲ್ಲ. ಇದಕ್ಕೆ ನಾವು ರುಬ್ಬೋದು ಬೇಡ, ಬೇಯಿಸೋದು ಬೇಡ, ದಿಢೀರ್ ಚಟ್ನಿ ರೆಡಿಯಾಗಿದೆ. ಅದು ಬಂದ್ಬಿಟ್ಟು ಒಣ ಮೀನಿನ ಚಟ್ನಿ. ನೋಡಿದ್ರಲ್ಲ ಎಂಥ ಸೂಪರ್ ಆಗಿರೋಂತಹ ಚಟ್ನಿ ಅಂತ ಹೇಳ್ಬಿಟ್ಟು. ಯಾವುದೇ ಥರದ ಒಗ್ಗರಣೆ ಹಾಕದೆ, ಬೇಯಿಸದೆ, ರುಬ್ಬದೇನೆ ಮಾಡುವಂತಹ ಒಂದು ಒಣ ಮೀನಿನ ಚಟ್ನಿನ ನಾವು ರೆಡಿ ಮಾಡಿದ್ದೀವಿ. ಆಲ್ರೆಡಿ ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡೋದೊಂದೇ ಬಾಕಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂದರೆ, ವಾವ್, ಎಲ್ಲೂ ಕೂಡ ಒಣ ಫಿಶಿಂದಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಚಪಾತಿ ಜೊತೆ ಒಣ ಮೀನಿನ ಚಟ್ನಿನ ತಿಂತಾ ಇದ್ದೀನಿ. ಇವೆರಡಕ್ಕೂ ಒಳ್ಳೆ ಮ್ಯಾಚು. ನಾನು ಆಲ್ರೆಡಿ ಹೇಳಿದ್ದೆ, ರೈಸ್ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ತಿನ್ಬೋದು ಅಂತ. ಇವಾಗ ನಾನು ಚಪಾತಿ ಜೊತೆ ಟೇಸ್ಟ್ ಮಾಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆ. Wow, awesome, super taste. Try ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಣ ಮೀನಿನ ಚಟ್ನಿನ ರುಬ್ಬದೆ ಬೇಯಿಸದೆ ಈಸಿಯಾಗಿ ಕೇವಲ 10 ನಿಮಿಷದಲ್ಲಿ ಹೇಗೆ ಮಾಡ್ಬೋದು ಅಂತೇಳಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much and love you all.